ನಮಸ್ತೆ ಎಲ್ಲರಿಗೂ. ಈ ವ್ಲಾಗ್ ಬಂದು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ಅಂತ ಹೇಳಿದ್ರೆ ಪೂರ್ತಿ ಶನಿವಾರ ತಿರುಪತಿ ಲಡ್ಡು ಎಲ್ಲ ಇಟ್ಟು ದೇವ್ರ ಹತ್ರ ಪೂಜೆ ಮಾಡಿ ಪ್ರಸಾದ ಎಲ್ಲ ಹಂಚಿ ಎಲ್ಲ ಮುಗಿಸಿದ್ವಿ. ನಿನ್ನೆ ವ್ಲಾಗ್ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಎಲ್ಲ ಮುಗಿಸಿ ಆಮೇಲೆ ಅದು ಹೊತ್ತು ಪೂರ್ತಿ ಅದೇ ಆಯಿತು. ಬಟ್ಟೆಗಳನ್ನೆಲ್ಲ ಕೆಲಸ ಮುಗೀತು. ಪ್ರಸಾದ ಪೂಜೆ ಎಲ್ಲ ಮಾಡಿ ವಾರ ಎಲ್ಲ ಮಾಡಿ ಎಲ್ಲ ಪ್ರಸಾದ ಎಲ್ಲ ಹಂಚಿ ಅವತ್ತಿನ ಡೇ ಪೂರ್ತಿ ಅದೇ ಆಯಿತು ನನಗೆ ಕೆಲಸ ಅಂತ ಹೇಳ್ಬೋದು ಶನಿವಾರ. ಇನ್ನು ಭಾನುವಾರ ಬೆಳಿಗ್ಗೆ ಬಂದು ನಾವು ಸುಮಾರು ದಿನಗಳಿಂದ ವರಮಹಾಲಕ್ಷ್ಮಿ ಹಬ್ಬ, ಗಣೇಶ ಹಬ್ಬ, ಆ ಹಬ್ಬ ಈ ಹಬ್ಬ ಅಂತ ಹೇಳಿ ಸಂಡೇ ಪೂರ್ತಿ ಒಂದು ವಾರ ನಾನು ಅಮ್ಮನ ಮನೆಗೆ ಹೋದರೆ ಅಮ್ಮ ಇನ್ನು ನೆಕ್ಸ್ಟ್ ವೀಕ್ ನಮ್ಮ ಮನೆಗೆ ಬರ್ತಿದ್ರು, ಈ ಥರ ಮಾಡ್ತಿದ್ವಿ. ಬಟ್ಟು ಸುಮಾರು ಸಂಡೇಗಳಿಂದ <laughs> ನಾನೇ ಅಲ್ಲಿ ಹೋಗ್ತಿದ್ದೆ. ಅಮ್ಮ ಸುಮಾರು ದಿನಗಳಿಂದ ನಮ್ಮ ಮನೆಗೆ ಬಂದೇ ಇರಲಿಲ್ಲ. ಸೊ ಈ ವಾರ ನಮ್ಮ ಮನೆಗೆ ಬಂದ್ಬಿಡು ಅಂತ ಹೇಳ್ಬಿಟ್ಟು ಅಮ್ಮನ ಇಲ್ಲಿಗೆ ಕರೆದೆ. ಬಟ್ಟೆ ಮಾತ್ರ ಹೇಳಿದ್ನಲ್ಲ ನಿಮಗೆ, ರಾಶಿ ರಾಶಿ ಬಟ್ಟೆ ಇತ್ತು. ಶನಿವಾರ ಪೂರ್ತಿ ಒಣಗಿರೋದೆಲ್ಲ ನೋಡಿ ನೋಡಿ ತೊಗೊಂಬಂದು ಎಲ್ಲ ಒಳಗಡೆ ಇಟ್ಟು ವಾರ ಎಲ್ಲ ಮಾಡಿ ನಾನು ಪ್ರಸಾದ ಹಂಚಕ್ಕೆ ಹೋಗ್ಬಿಟ್ಟೆ. ಅಲ್ಲಿಂದ ಬಂದು ಸ್ವಲ್ಪ ಲೇಟ್ ಆಯಿತು. ಇನ್ನು ಅಲ್ಲಿಂದ ಬಂದು ಅಡುಗೆ ಮಾಡಿ ಊಟ ಮಾಡಿ ಮಲಗೋದೇ ಆಯಿತು. ಇನ್ನು ಯಾವಾಗ ಬಟ್ಟೆ ಎಲ್ಲ ಮಡ್ಚೋದು ಬಿಡು, ನಾಳೆ ಸಂಡೇ ಅಲ್ವಾ, ಲೇಟಾಗಿ ಎದ್ರೂ ನಡೆಯುತ್ತೆ, ಅಮ್ಮ ಇರ್ತಾರೆ, ಮಕ್ಕಳಿರ್ತಾರೆ, ಎಲ್ಲ ಮನೇಲೇ ಇರ್ತಾರೆ, ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೈಟು ಎಲ್ಲ ಪೂರ್ತಿ ದಿವಾನ್ ಮೇಲೆ ಪೂರ್ತಿ ನೀವೇ ನೋಡ್ಬೋದು, ಇಲ್ಲಿಂದ ಹಿಡಿದು ಅಲ್ಲಿ ತನಕ ಪೂರ್ತಿ ದಿವಾನ್ ಪೂರ್ತಿ ಬಟ್ಟೆಗಳೇ ಇತ್ತು. ಎಲ್ಲ ಫೋಲ್ಡಿಂಗ್ ಮಾಡಿ ಅವ್ರವ್ರ ಕಿಟ್ಗಳಿಗೆ ಒಂದು 4-5 ಕಿಟ್ಟಿತ್ತು, ಆ ಕಿಟ್ಗಳಿಗೆಲ್ಲ ತುಂಬಿ ಅವ್ರವ್ರ ಬಟ್ಟೆಗಳನ್ನೆಲ್ಲ ನಮ್ಮದೆಲ್ಲ ಎತ್ತಿ ನಾನು ಜೋಡಿಸ್ಕೊಂಡೆ. ಅದೆಲ್ಲ ಮುಗಿಸ್ಕೊಂಡು ಇನ್ನು ಅವತ್ತು ಭಾನುವಾರ ಬಂದು ಪೂರಿ ಮಾಡಿ ಪಾಲಕ್ ಪನ್ನೀರ್ ಮಾಡಿದ್ದೆ. ಚೆನ್ನಾಗಿತ್ತು ಪಾಲಕ್ ಪನ್ನೀರ್, ಹೊಸ್ದಾಗಿ ಮಾಡಿದ್ದು ನಾನು. ಅದು ನೆಕ್ಸ್ಟು ರೆಸಿಪಿ ಅದನ್ನು ನಾನು ಹಾಕ್ತೀನಿ, ಮಾಡಿ ನಿಮಗೆ ಹಾಕ್ತೀನಿ ಅದ್ರದ್ದು ರೆಸಿಪಿನ. ಬಟ್ ಈಗ ನಾನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅದ್ರದ್ದು ವೀಡಿಯೋನ. ಸೊ ಇನ್ನು ಅದನ್ನೆಲ್ಲ ಮುಗಿಸ್ಕೊಂಡು ಎಲ್ಲ ಆಯಿತು. ಇನ್ನು ನೆಕ್ಸ್ಟು ದೀಪಾವಳಿ ಹಬ್ಬ ಬರ್ತಿದೆ. ಸೊ ಬಟ್ಟೆಗಳು ಮಕ್ಕಳಿಗೆ ತಗೊಳ್ಳೇಬೇಕು. ದೀಪಾವಳಿ ಜೊತೆಗೆ ಅಕ್ಟೋಬರ್ 18 ನನ್ನ ತಮ್ಮಂದು ಬರ್ಡೇ ಇದೆ. ಸೊ ಅವನಿಗೂ ಬಟ್ಟೆ ನೆಕ್ಸ್ಟ್ ವೀಕ್ ಅಷ್ಟರಲ್ಲಿ ಅವನಿಗೂ ಬಟ್ಟೆ ಬೇಕಿತ್ತಲ್ವ. ಸೊ ಇನ್ನು ನೆಕ್ಸ್ಟು ನಮಗೆ ಸಂಡೇ ಹೇಳೋಕ್ಕಾಗಲ್ಲ, ನಮಗೆ ಸಂಡೇ ನಾವು ಯಾವ ಸಂಡೇ ಇರ್ತೀವೋ ಮನೇಲಿ ಏನು ತಲೆನೋವಿಲ್ಲದೆ ಆ ಸಂಡೇ ನಾವು ಫ್ರೀ ಇದ್ದೀವಿ ಅಂತ ಅರ್ಥ. ಇನ್ನು ನೆಕ್ಸ್ಟ್ ಸಂಡೇ ನಾವು ಫ್ರೀ ಇರ್ತೀವಿ ಇರಲ್ಲ ಅಂತ ಹೇಳೋದಕ್ಕೆ ಆಗಲ್ಲ. ಸೊ ಅದರಿಂದ ಈ ಸಂಡೇ ಸದ್ಯಕ್ಕೆ ಫ್ರೀ ಇದ್ವಲ್ಲ, ಇನ್ನೇನು ಬಟ್ಟೆ ಒಂದೇ ಅಲ್ವಾ. ಸೊ ಮುಗಿಸ್ಬಿಟ್ಟು ನೈಟ್ ಏನಾದರೂ ಮಾಡ್ಕೊಳ್ಳೋಣ ಒಂದು ಟೈಮ್ಗೆ ಅಂತ ಹೇಳ್ಬಿಟ್ಟು ನಾನು ಅಮ್ಮಂಗೆ ಹೇಳ್ದೆ, ಇನ್ನು ಅವ್ನ ಬರ್ಡೇನೂ ಇದೆ, ಮಕ್ಳಿಗೂ ಬಟ್ಟೆ ತರಬೇಕಲ್ವಾ, ನಡಿ ಹೋಗೋಣ ಅಮ್ಮ ಅಂತ ಹೇಳ್ಬಿಟ್ಟು ಸರಿ ಆಯಿತು ನಡಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದರು. ಇವನು ಒಂದು ಜೊತೆ ತಗೋತೀನಿ ಅಂತ ಹೇಳ್ಬಿಟ್ಟು ಇನ್ನೂ ಅಮ್ಮಂಗೆ ದಸರಾ ಹಬ್ಬದಲ್ಲಿ ಬೋನಸ್ ಎಲ್ಲ ಬಂದಿತ್ತಲ್ವಾ. ಸೊ ನಮ್ಮಮ್ಮ ದಸರದ್ದು ಬೋನಸ್ ಅಮೌಂಟಲ್ಲಿ ವರ್ಷ ವರ್ಷವೂ ನಮಗೇನಾದರೂ ಒಂದು ನೆನಪಿಗೆ ತೊಗೊಡ್ತಾನೆ ಇರ್ತಾರೆ. ಹಪ್ಳ ಒತ್ತ ಮಿಷಿನ್ ಆಗಿರ್ಬೋದು, ಚಕ್ಲಿ ಒತ್ತ ಒಳ್ಳಾಗಿರ್ಬೋದು, ಈ ರೀತಿ ಏನಾದರೂ ಒಂದೊಂದು ಐಟಮ್ಮು ನಮಗೆ ತಗೊಡ್ತಾನೆ ಇರ್ತಾರೆ. ಬಟ್ ಈ ಸಲ ಏನೂ ತಗೊಡ್ಲಿಲ್ಲ. ಸೊ ಅದಕ್ಕೇ ದೀಪಾವಳಿ ಹಬ್ಬಕ್ಕೆ ಮಕ್ಕಳಿಗೆ ಯಾವತ್ತೂ ಅಮ್ಮ ಬಟ್ಟೆ ತಗೊಡ್ತಿರ್ಲಿಲ್ಲ. ಅಮ್ಮ ಗೌರಿ ಹಬ್ಬಕ್ಕೆ ಮತ್ತು ಇನ್ನೊಂದು ಯುಗಾದಿ ಹಬ್ಬಕ್ಕೆ ಅಷ್ಟೇ ಬಟ್ಟೆ ತಗೊಳೋದು. ಇನ್ಯಾವ ಹಬ್ಬಕ್ಕೂ ಬಟ್ಟೆಗಳು ತಗೊಡಲ್ಲ ಅಮ್ಮ. ಬಳೆ ತೊಡ್ಸ್ಕೊಳ್ಳಿ ಅಂತ ದುಡ್ಡು ಕೊಟ್ಬಿಡ್ತಾರೆ ಅಷ್ಟೇನೆ. ಈ ಸಲ ಏನೋ ಏನೂ ತೊಗೊಳ್ಳಿಲ್ವಲ್ಲ ಅದಕ್ಕೆ ಅಂತ ಅನಿಸುತ್ತೆ. ಮಕ್ಕಳಿಗೆ ನಾನು ಒಂದೊಂದು ಜೊತೆ ತೊಗೊಡ್ತೀನಿ ಅಂತ ಹೇಳಿದ್ರು. ಇನ್ನು ವರ್ಷ ವರ್ಷ ನಾನು ಬರ್ತಡೇಗೆ ನನ್ನ ತಮ್ಮಂಗೆ ಅಟ್ಲೀಸ್ಟು ನನ್ನ ಹತ್ರ ದುಡ್ಡಿದ್ದಾಗ ಒಂದು ಜೊತೆ ಬಟ್ಟೆ ತಗೊಡ್ತಿದ್ದೆ, ಇಲ್ಲದೇ ಇದ್ದಾಗ ಒಂದು ಟೀ ಶರ್ಟ್ ಆದರೂ ತಗೊಟ್ಟೆ ತಗೊಡ್ತಿದ್ದೆ. ಬಟ್ ಈ ಸಲ ಸ್ವಲ್ಪ ನನಗೂ ಅಮೌಂಟು ಶಾರ್ಟೇಜ್ ಆಯಿತು ಅಂತ ಹೇಳ್ಬಿಟ್ಟು ನಾನೇನು ಅವ್ನಿಗೆ ತೊಗೊಳ್ಳಿಲ್ಲ. ಎಲ್ಲ ಅಮ್ಮನೇ ತೊಗೊಟ್ರು ಬಟ್ಟೆನ ಅವನಿಗೆ. 2 ಪ್ಯಾಂಟು, 2 ಶರ್ಟು, ಒಂದು ಶರ್ಟು, ಒಂದು ಟೀ ಶರ್ಟ್ ತೊಗೊಂಡ. ಜುಡಿಯೋದಲ್ಲಂತೂ ಕಲೆಕ್ಷನ್ಸು ಏನು ಹಬ್ಬ ಹತ್ತತ್ರ ಬರ್ತಾ ಹೆಂಗಿರಬೇಕು ಕಲೆಕ್ಷನ್ಸು, ನಿಜವಾಗ್ಲೂ ಅಷ್ಟು ಕಲೆಕ್ಷನ್ಸೇ ಇರಲಿಲ್ಲ. ಗಂಡಸ್ರದ್ದು ಮಾತ್ರ ಜೆಂಟ್ಸ್ದು ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸ್ದು. ಹೆಣ್ಮಕ್ಳದು ಅಂತ ಅಂದರೆ ಇನ್ನು ನಾನಂತೂ ಯಾವುದು ಪರ್ಚೇಸ್ ಮಾಡಲ್ಲ, ನನಗೆ ಇರೋದೇ ಸಾಕು ಮನೇಲಿ. ಇನ್ನು ಮಕ್ಕಳಿಗೆ ಅಂತ ನೋಡೋಕ್ಕೋದ್ರೆ ನನಗೆ ಯಾವುದು ಕಲೆಕ್ಷನ್ಸ್ ಅಷ್ಟು ಇಷ್ಟನೇ ಆಗ್ತಿರ್ಲಿಲ್ಲ. ಹೆಂಗೋ ಹಂಗೋ ಹಿಂಗೋ ಮಾಡಿ ನೋಡೋಣ ಅಂತ ಹೇಳಿ ನಾವು ಮ್ಯಾಕ್ಸು ಇಲ್ಲ ಜುಡಿಯೋದಲ್ಲೇ ತೊಗೊಳೋದು ಸುಮಾರು ವರ್ಷಗಳಿಂದ. ಆಮೇಲೆ ನಾವು ಅಂತ ಅಂದರೆ ಇಲ್ಲೆಲ್ಲಾದರೂ ಲೋಕಲ್ ಶಾಪಲ್ಲಿ ಮಾಮೂಲಿ ತೊಗೊಬಿಡ್ತಿದ್ವಿ. ನಮ್ಮ ಮಾವನ ಮಗಳು ಯಾವಾಗಲೂ ಅಷ್ಟೇ ಅವ್ರು ಮ್ಯಾಕ್ಸಲ್ಲೇ ತೊಗೋತಿದ್ದಿದ್ದು. ಬಟ್ಟೆಗಳು ನಿಜವಾಗ್ಲೂ ಅವಳು ತಗೋತಿದ್ದದ್ದು ನೋಡ್ತಿದ್ರೆ ಅಷ್ಟು ಕ್ವಾಲಿಟಿಯಾಗಿ ಹಂಗೆ ಇರ್ತಿತ್ತು ಬಟ್ಟೆಗಳು. ಅವಳೇ ನಮಗೆ ತೋರಿಸ್ಕೊಟ್ಟಿದ್ದು ಅಂತಲೇ ಹೇಳ್ಬೋದು. ನಾವು ಅವಾಗಿಂದ ಮ್ಯಾಕ್ಸ್ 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 ಅಂತ ಇಟ್ಕೊಂಡ್ವಿ. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಝೂಡಿಯೋ ಝೂಡಿಯೋ ಅಂತ ಇಟ್ಕೊಂಡಿದ್ದೀವಿ ಅಷ್ಟೇನೆ. ನಾವೇನು ಹೈಫೈ ಲೆವೆಲಲ್ಲೇ ಬೆಳೆದಿದ್ದು ಅಂತ ನಾನು ಹೇಳಲ್ಲ. ನಾವೆಲ್ಲ ಇಲ್ಲೇ ತಗೋತಿದ್ದಿದ್ದು. ನಮಗೆ ಪೂರ್ತಿ ಇಲ್ಲೇ. ನಾನು ಯಾವತ್ತೂ ಮಾಲಲ್ಲಿ ಯಾವತ್ತೂ ಪರ್ಚೇಸ್ ಮಾಡಿಲ್ಲ. ನಮ್ಮ ಮಾವನ ಮಗಳು ಹೇಳ್ಕೊಟ್ಟ ಮೇಲೆ ನಾನು ಇಲ್ಲ ಚೆನ್ನಾಗಿರುತ್ತೆ ನೋಡು, ಚೆನ್ನಾಗಿ ಬಾಳಿಕೆ ಬರುತ್ತೆ, ನೀನು ಒಂದಿನ ತೊಗೊಂಬಂದು 2 ದಿನ ಎರಡನೇ ದಿನಕ್ಕೆ ಹರ್ದೋಗೋ ಬಟ್ಟೆ ಬೆಟರಾ, ಇದು ಫ್ಯೂಚರು ನಿನ್ನ ಮಕ್ಳು ಹಾಕಿ ನೀನು ಬೇಕಾದರೆ ಇನ್ನೊಬ್ರಿಗೆ ಕೊಡ್ಬೋದು ಅಂತ ಹೇಳ್ಬಿಟ್ಟು ಅವಳು ಇದು ಮಾಡಿದ್ಮೇಲೆ ನಾನು ಸ್ವಲ್ಪ ಝುಡಿಯೋ ಮ್ಯಾಕ್ಸು ಅಂತ ಇದು ಮಾಡಿದ್ದು. ಜಾಸ್ತಿ ಮ್ಯಾಕ್ಸೇ ನಾವು ತೊಗೊಬರ್ತಿದ್ದಿದ್ದು. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಝುಡಿಯೋ ಝುಡಿಯೋ ಅಂತ ಇಟ್ಕೊಂಡಿದ್ದೀನಿ ಅಷ್ಟೇನೆ. ಸರಿ ಆಯಿತು ನೋಡೋಣ ಅಂತ ಹೇಳ್ಬಿಟ್ಟು ಈಗಲೂ ಹೊರ್ಟಿದ್ವಿ. ಅವನು ನನ್ನ ತಮ್ಮಂದು ಇನ್ನೊಂದು ಏನು ಹೇಳಬೇಕು ಅಂದರೆ, ಅವನು ನಾವು ಹೇಳ್ಬೇಕು ಅಂದರೆ ಮೆಜೆಸ್ಟಿಕ್ ಇಲ್ಲ ಮಾರ್ಕೆಟ್ ಹೋದರೆ ಒಂದು ದಿನ ಹೋದರೆ ಎಲ್ಲರಿಗೂ ಬಟ್ಟೆ ಹಬ್ಬ ಹುಣ್ಣಿಮೆಗಳಿಗೆ ತಗೊಬಂದ್ಬಿಡ್ತಿದ್ವಿ. ಈ ಸಲ ಏನಂತ ಅಂದರೆ ಯಾಕೋ ಅವನು ಅದೇ ಹೇಳ್ತಾರಲ್ಲ ಬತ್ತಾ ಬತ್ತಾ ಎಲ್ಲ ಚೇಂಜ್ ಕೇಳ್ತಾರೆ ಅಂತ ಹೇಳ್ಬಿಟ್ಟು ಆ ರೀತಿಯಾಗಿ ಈ ಸಲ ಏನೋ ಗೊತ್ತಿಲ್ಲ, ನಾನು ಜುಡಿಯೋದಲ್ಲೇ ತಗೋತೀನಿ ಅಂತ ಹೇಳ್ದ. ಸರಿ ಆಯ್ತು ನಡಿಯಪ್ಪ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದ್ವಿ. ಅವನ್ನೆಲ್ಲ ತಗೊಂಡು ಝುಡಿಯೋದಲ್ಲಿ. ಅವ್ನು ತೊಗೊಂಡಾದ್ಮೇಲೆ ನಾನು ನೆಕ್ಸ್ಟು ಮಕ್ಳಿಗೆ ಬಟ್ಟೆ ತೊಗೊಂಡೆ. ನನ್ನ ಮಗನಿಗೆ ಯಾವಾಗಲೂ ಅಷ್ಟೇ, ಎಲ್ಲ ಹಬ್ಬಕ್ಕೂ ನಾವು ಮ್ಯಾಕ್ಸು ಇಲ್ಲ ಝುಡಿಯೋದಲ್ಲೇ ತೊಗೊಳ್ಳೋದು ನನ್ನ ಮಗನಿಗೆ. ನನ್ನ ಮಗ್ಳಿಗೆ ಮಾತ್ರ ಬಟ್ಟೆಗಳಲ್ಲಿ ಮಾಮೂಲಿ ಗೊತ್ತಲ್ಲ, ಇವಾಗ ಮಾಡ್ರನ್ನಾಗೇ ಇರುತ್ತೆ ಮಾಲಲ್ಲಿ, ಟ್ರೆಡಿಷ್ನಲಾಗಿ ಅಷ್ಟು ಇರಲ್ಲ ಕಲೆಕ್ಷನ್ಸು. ಸೊ ಅವಳಿಗೆ ಬಂದು ನಾವು ಹೊರ್ಗಡೆ ತಗೋತಿದ್ವಿ. ಈ ಸಲ ಸ್ವಲ್ಪ ಮಾಡ್ರನ್ನಾಗೆ ತೆಗಿಯೋಣ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ನೋಡಿದೆ. ಝುಡಿಯೋದಲ್ಲಂತೂ ನಿಜವಾಗ್ಲೂ ನನಗೆ ಅವಳಿಗೆ ಬಟ್ಟೆಗಳೇ ಸಿಗಲಿಲ್ಲ ಸರಿಯಾಗಿ ಅಂತ ಹೇಳ್ಬೋದು. ನನ್ನ ಮಗನಿಗೆ ಮಾತ್ರ ತೊಗೊಂಡು ನನ್ನ ತಮ್ಮನಿಗೂ ಅಲ್ಲೇ ಝುಡಿಯೋದಲ್ಲೇ ಚೆನ್ನಾಗಿ ಸಿಕ್ತು ಅವನಿಗೆ ಬಟ್ಟೆಗಳು. ತೋರಿಸ್ತೀನಿ ಇದೇ ವಿಡಿಯೋದಲ್ಲೇ ನಾನು ಅದನ್ನು ಫಿನಿಷ್ ಮಾಡಿಬಿಡ್ತೀನಿ ಈ ವಿಡಿಯೋ ಕಂಪ್ಲೀಟಾಗಿ ಪೂರ್ತಿ. ಆಮೇಲೆ ಮತ್ತೆ ಮೇಲೋದ್ವಿ. ಮೇಲೋಗಿ ಇದು ಬಂದು ಮ್ಯಾಕ್ಸು. ಮೇಲೋಗಿ ಮ್ಯಾಕ್ಸಲ್ಲಿ ಚೆಕ್ ಮಾಡಿದ್ವಿ. ಸುಮ್ಮನೆ ನಮ್ಮಮ್ಮ ಹಿಡಿದು ಹಿಡಿದು ನೋಡ್ತಿದ್ರು. ಅವಳ ಮುಖ ಎಲ್ಲ ಒಂಥರ ಮಾಡ್ಕೊಂಡಿದ್ಲು. ಏನಕ್ಕಂದರೆ ಚೆನ್ನಾಗಿಲ್ದ ಝುಡಿಯೋದಲ್ಲಿ ಯಾವುದೋ ಒಂದು ಚೆನ್ನಾಗಿಲ್ದಿರೋ ಬಟ್ಟೆ ತೋರಿಸಿದ್ಲು. ನನಗದು ಹಿಡಿಸ್ಲಿಲ್ಲ. ನೋಡಿದ್ರೆ ನನ್ನ ಮಗ ಸುಮಾರು ಚೆನ್ನಾಗಿರೋದೆಲ್ಲ ಸೆಲೆಕ್ಷನ್ ಮಾಡ್ದ. ಸೊ ಇಷ್ಟ ಆಯಿತು, ತೆಗೆದು ಕೊಟ್ಟೆ ಅವನಿಗೆ. ಅವ್ನು ಕೇಳಿದ ಮಾತ್ರ ತೊಗೊಡ್ತೀಯಾ, ನಾನು ಕೇಳಿದ್ದು ತೊಗೊಡಲ್ಲ ಅಮ್ಮ ನೀನು ಅಂತ ಇದು ಮಾಡ್ತಿದ್ಲು. ಇಲ್ಲ ಬೇಡ, ಅದು ಚೆನ್ನಾಗಿಲ್ಲ, ನಡಿ ಮೇಲೆ ಹೋಗೋಣ, ಇನ್ನೂ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರುತ್ತೆ ಅಂತ ಹೆಂಗೋ ಸಮಾಧಾನ ಮಾಡಿ ಮೇಲೆ ಮ್ಯಾಕ್ಸಿಗೆ ಕರ್ಕೊಂಡೋದ್ವಿ. ಅಲ್ಲಿ ಮುಖ ಎಲ್ಲ ಊದಿಸ್ಕೊಂಡು ಕೂತಿದ್ಲು. ಹಂಗೋ ಹಿಂಗೋ ಫೈನಲಾಗಿ ಒಂದು ಜೊತೆ ನೀನು ಊದಿಸ್ಕೊಂಡು ಕೂತ್ಕೋ. ಅವಳು ಯಾವಾಗಲೂ ಹಂಗೇನೆ ಬಟ್ಟೆ ತೊಗೊಳಕ್ಕೆ ಹೋದಾಗೆಲ್ಲ ಮುಖ ಎಲ್ಲ ಊದಿಸ್ಕೊಂಡೇ ಇರ್ತಾಳೆ. ಯಾಕಂದರೆ ಅವಳು ತೋರ್ಸೋದು ನಮ್ಗೆ ಇಷ್ಟ ಆಗಲ್ಲ, ನಾವು ತೋರ್ಸೋದು ಅವಳಿಗೆ ಇಷ್ಟ ಆಗಲ್ಲ. ಇದೇ ಪ್ರಾಬ್ಲಮ್ಮು. ಸುಮಾರು ನಂದು ಬಟ್ಟೆ ಶಾಪಿಂಗಲ್ಲಿ ನೀವು ನೋಡಿರ್ತೀರ ಅನಿಸುತ್ತೆ, ಯಾವಾಗಲೂ ಮುಖ ಗಂಟು ಹಾಕ್ಕೊಂಡೇ ಬರ್ತಾ ಇರ್ತಾಳೆ ಅವಳೆಲ್ಲ ಮುಗಿಸ್ಕೊಂಡು. ಫೈನಲಾಗಿ ನನ್ನ ಮಗಳಿಗೂ ಸೆಲೆಕ್ಷನ್ ಆಯಿತು. ಅವಳಿಗೂ ಮುಗಿಸ್ಕೊಂಡು ಆಮೇಲೆ ಮ್ಯಾಕ್ಸಲ್ಲಿ ಸ್ಲಿಪ್ಪರ್ಸ್ ನೋಡ್ತಿದ್ದೆ. ಇಬ್ರಿಗೂ ಒಂದೊಂದು ಜೊತೆ ತೊಗೊಟ್ಬಿಡೋಣ, ಕಡಿಮೆ ಏನಾದರೂ ಇತ್ತು ಅಂದರೆ. ಡೈಲಿ ಯೂಸ್ಗೆ ಇಬ್ರಿಗೂ ಎರಡೆರಡು ಜೊತೆ ಇದೆ. ಬಟ್ ಹೋಗೋ ಬರೋತಕ್ಕೆ, ಎಲ್ಲಾದರೂ ಹೋಗೋಕ್ಕೆ ಬರೋತಕ್ಕೆ ಇಲ್ಲ ಫಂಕ್ಷನ್ಸ್ಗಳಿಗೆ ಅಂತ ಹೇಳಿದ್ರೆ ಯಾವುದೂ ಅಷ್ಟು ಬಟ್ಟೆಗಳಿರಲಿಲ್ಲ, ಸಾರಿ ಶೂಸು ಸ್ಲಿಪ್ಪರ್ಗಳೇನೂ ಇರಲಿಲ್ಲ. ನೋಡೋಣ ಅಂತ ಹೇಳ್ಬಿಟ್ಟು ನೋಡಿದೆ, ಬಟ್ ಯಾಕೋ ಕಾಸ್ಟ್ಲಿ ಅನ್ನಿಸ್ತು, ಬಂದುಬಿಟ್ಟೆ. ಅಷ್ಟೇ. ಇನ್ನು ಬಂದಿದ್ದ ತಕ್ಷಣ ನಾನು ಇದ್ರದ್ದೊಂದು ಕ್ಯಾಪ್ಚರೆಲ್ಲ ತೊಗೊಂಬಿಡೋಣ ಏನೇನು ತಂದಿರೋದು ಅಂತ ಹೇಳ್ಬಿಟ್ಟು ಹಂಗೆ ಸ್ವಲ್ಪ ತೋರಿಸ್ತಾ ಇದ್ದೀನಿ. ಹಿಂಗೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ವೀಡಿಯೋ ಮಾಡೋದಕ್ಕೆ ಯಾರೂ ಇರಲಿಲ್ಲ, ಟ್ರೈಪಾಡ್ ಚಿಕ್ಕದು ಇಟ್ಕೊಂಡಿದ್ದೆ. ಸೊ ಹಂಗೆ ದಿವಾನ್ ಮೇಲೆ ಇಟ್ಕೊಂಡು ತೋರಿಸ್ತಿದ್ದೀನಿ. ಇವಾಗ ನಾನೊಂದು ಲೈಟ್ ಪಿಸ್ತಾ ಗ್ರೀನ್ ಕಲರ್ಗೆ ಪಿಂಕ್ ಕಲರ್ ಚಡ್ಡಿ ತೋರಿಸ್ದೆ. ಅದು ಬಂದು ನಮ್ಮಮ್ಮ ತಗೊಟ್ಟಿದ್ದು ಅವಳಿಗೆ. ಇದು ಬಂದು ಪ್ಯಾಂಟು ನನ್ನ ಮಗಳಿಗೆ ತಗೊಟ್ಟಿದ್ದು. ಎಷ್ಟು ಈ ಥರ ನಾನು ಯಾವತ್ತೂ ಹಾಕಿರಲಿಲ್ಲ, ಬುಟ್ ಪ್ಯಾಂಟ್ ಥರ. ಇದೇ ಫಸ್ಟು ತೊಗೊಂಬಂದಿದ್ದೀನಿ. ಚೆನ್ನಾಗಿದೆ ಮಾತ್ರ, ಸೂಪರಾಗೈತೆ ಅಂತಲೇ ಹೇಳ್ಬೋದು. ಇದು ಲೈಟ್ ಕ್ರೀಮ್ ಕಲರು ಒಂದಿದೆ, ಬಟ್ ಮತ್ತೆ ನಾನು ಅದೇ ಕಲರೇ ತೊಗೊಂಬಂದಿದ್ದೀನಿ. ನನಗದು ಫ್ಲ್ಯಾಶ್ ಆಗಲಿಲ್ಲ, ಅದು ಈಗ ರೀಸೆಂಟಾಗಿ ತೊಗೊಂಬಂದಿದ್ದೇನೆ. ತುಂಬ ಹಳೇದಾಗಿದ್ದರೆ ಅದು ನನಗೆ ನೆನಪಲ್ಲಿ ಇರ್ತಿತ್ತು, ಈಗ ತೊಗೊಂಬಂದಿದ್ದಲ್ವ ಮರ್ತ್ಬಿಟ್ಟಿದ್ದೀನಿ ಅಷ್ಟೇನೆ.
ತುಂಬ ಹಳೇದು, ಸುಮಾರು ಸಲ ಹಾಕಿದ್ದಿದ್ರೆ ನನಗದು ತಲೆಯಲ್ಲೇ ಉಳಿದಿರ್ತಿತ್ತು. ಈಗ ರೀಸೆಂಟಾಗಿ ತೊಗೊಂಬಂದು ಒಂದು ಸಲ ಎರಡು ಸಲ ಹಾಕಿರ್ತೀನಿ ಅಷ್ಟೇನೆ, ಅದು ಅಷ್ಟು ನನಗೆ ನೆನಪಿರಲ್ಲ. ಆಮೇಲೆ ಬ್ಲ್ಯಾಕದು ಒಂದು ಟೀ ಶರ್ಟ್, ಅವಳ ಹತ್ರ ಬ್ಲ್ಯಾಕ್ ಟೀ ಶರ್ಟೇ ಇರಲಿಲ್ಲ, ಸೊ ಅವಳಿಗೊಂದು ಬ್ಲ್ಯಾಕ್ ಟೀ ಶರ್ಟ್ ತೊಗೊಂಡೆ. ಇಷ್ಟೇ 3 ಟೀ ಶರ್ಟು, ಒಂದು ಚಡ್ಡಿ, ಒಂದು ಜೀನ್ಸ್ ತೊಗೊಂಡೆ ಅವಳಿಗೆ. ಇದು ಬಂದು ಪ್ಯಾಂಟು ನನ್ನ ಮಗನಿಗೆ ತೊಗೊಂಡೆ. ಈ ರೀತಿ ಪ್ಯಾಂಟ್ ಅವನ ಹತ್ರ ಇರಲಿಲ್ಲ. ಅವಳ ಹತ್ರ ಜೀನ್ಸ್ ಪ್ಯಾಂಟು ಇದೆ, ಒಂದೇ ಒಂದಿದೆ ಅಷ್ಟೇ. ಅವಳಿಗೂ ಪ್ಯಾಂಟ್ ಜಾಸ್ತಿ ತೊಗೊಡ್ತಿರ್ಲಿಲ್ಲ ನಾವು, ಇದೇ ಸಲ ತೊಗೊಟ್ಟಿರೋದು. ಚೆನ್ನಾಗಿದೆ ಮಾತ್ರ. ನಾನು ಹಾಕಿದ್ದು ದೀಪಾವಳಿ ಹಬ್ಬಕ್ಕೆಲ್ಲ ವೇರ್ ಮಾಡಿ ಎಲ್ಲ ವೀಡಿಯೋ ಮಾಡಿದ್ದೀನಿ, ತೋರಿಸ್ತೀನಿ ಅದನ್ನು ನಿಮಗೆ ಯಾವ ಥರ ಕಾಣಿಸ್ತಿದ್ರು ಅವರು ಅಂತ ಹೇಳ್ಬಿಟ್ಟು. ಅದು ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಅದು ಬರುತ್ತೆ. ಆಮೇಲೆ ಇವನ ಹತ್ರ ಆಲ್ರೆಡಿ ಬ್ಲ್ಯಾಕ್ ಕಲರ್ ಇತ್ತು ಟೀ ಶರ್ಟು, ಇದೇನೋ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಇದೊಂದು ಟೀ ಶರ್ಟ್ ತೊಗೊಂಡೆ. ಈ ಟೀ ಶರ್ಟ್ ಬಂದು ಸ್ಟ್ರೈಪ್ಸಲ್ಲಿದೆ, ಅಡ್ಡಡ್ಡ ಲೈನ್ಸಲ್ಲಿ. ನಿಜವಾಗ್ಲೂ ಎಷ್ಟು ಇಷ್ಟ ಆಯಿತು ನನಗೆ ಅಂದರೆ ಅಷ್ಟು ಇಷ್ಟ ಆಯಿತು. ಅಮ್ಮ ಅದೆರಡು ಟೀ ಶರ್ಟ್ ತಗೊಟ್ರು ಅಷ್ಟೇನೆ. ಪ್ಯಾಂಟು ನಾನು ತಗೊಟ್ಟೆ ಅವನಿಗೆ. ಇಷ್ಟೇ, ಇವನಿಗೆ ಅವಳಿಗೆ ಇಬ್ರಿಗೂ ಮುಗೀತು. ಇದು ಬಂದು ಟೀ ಶರ್ಟು ನಮ್ಮ ಮನೆಯವ್ರಿಗೆ ನಾನು ಇಷ್ಟಪಟ್ಟು, ನಾನು ಜುಡಿಯೋದಲ್ಲಿ ಮ್ಯಾಕ್ಸಲ್ಲಿ ನಮ್ಮ ಯಜಮಾನ್ರಿಗೆ ಯಾವತ್ತೂ ತಗೊಟ್ಟಿರಲಿಲ್ಲ, ಹೊರಗಡೆ ಲೋಕಲ್ ಶಾಪಲ್ಲೇ ತೆಗೆದು ಕೊಟ್ಬಿಡ್ತಿದ್ದೆ. ಬಟ್ಟೆ ಅಂತ ಅವರು ಕೈ ಹಾಕೋದೇ ಇಲ್ಲ ಏನಕ್ಕೂ. ಇದೊಂದು ಶರ್ಟ್ ತಗೊಂಡೆ. ಈ ಶರ್ಟ್ ಬಂದು ನನ್ನ ತಮ್ಮಂಗೆ ಒಂದು ಶರ್ಟ್ ಎತ್ಕೊಂಡ, ಅದು ನೋಡ್ಬಿಟ್ಟು ನನಗೆ ತುಂಬ ಖುಷಿಯಾಯಿತು, ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಅದಕ್ಕೆ ನಮ್ಮ ಯಜಮಾನ್ರಿಗೆ ಒಂದು ಶರ್ಟು ನಾನೊಂದು ಎತ್ಕೊಂಡೆ. ಸೇಮ್ ಸೈಜು ಇಬ್ರದ್ದು, ಒಂದೊಂದು ಅವ್ನಿಗೊಂದು ಪೀಸ್, ಇವ್ರಿಗೊಂದು ಪೀಸ್ ತೊಗೊಂಡೆ. ಆಮೇಲೆ ಒಂದು ಟೀ ಶರ್ಟ್ ತೊಗೊಂಡೆ. ಇದು ಬಂದು ಕ್ರೀಮ್ ಕಲರ್ ಪ್ಯಾಂಟು. ಈ ಕ್ರೀಮ್ ಕಲರ್ ಟೀ ಶರ್ಟ್ಗೆ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡ ಅವನು. ಇದು ನಂದೇ ಸೆಲೆಕ್ಷನ್ನು ಅಂತಲೇ ಹೇಳ್ಬೋದು. ಎಲ್ಲ ಚೆನ್ನಾಗಿತ್ತು ಒಟ್ಟಿನಲ್ಲಿ ಬಟ್ಟೆ. ಗಂಡಸ್ರದ್ದು ಮಾತ್ರ ನಿಜವಾಗ್ಲೂ ಜೆಂಟ್ಸ್ದು ಸೂಪರಾಗಿತ್ತು ಬಟ್ಟೆಗಳು ಅಂತಲೇ ಹೇಳ್ಬೋದು. ಕಲೆಕ್ಷನ್ಸು ನೋಡಿದಷ್ಟು ಕಣ್ಣು ಕುಕ್ಕದಷ್ಟು ತಗೋಬೇಕು ಅಂತ ಆಸೆ ಆಗುತ್ತೆ. ನೋಡ್ತಿದ್ದೀರಲ್ವ, ಇದೊಂದು ವೈಟ್ ಶರ್ಟು, ಇದಕ್ಕೆ ಬ್ಲ್ಯಾಕ್ ಕಲರ್ ಪ್ಯಾಂಟ್ ತೊಗೊಂಡ. ನಿಜವಾಗ್ಲೂ ಒಳ್ಳೆ ಕಲರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಯಾವಾಗ ಗ್ರೀನ್ ಕಲರು ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ವೈಟು ಬ್ಲ್ಯಾಕು ಯಾರಿಗಿಷ್ಟ ಆಗಲ್ಲ ಹೇಳಿ, ಪ್ರತಿಯೊಬ್ರಿಗೂ ಇಷ್ಟ ಆಗೇ ಆಗುತ್ತೆ. ಇದೊಂದು ತಗೊಂಡ. ಇಷ್ಟೇ ಫೈನಲಾಗಿ ಒಂದು ಶೂ ತೊಗೊಂಡ, ವೈಟ್ ಕಲರ್ದೊಂದು ಶೂ ತೊಗೊಂಡ. ಇಷ್ಟೇ. ಅವನು ಎರಡು ಪ್ಯಾಂಟು, ಒಂದು ಟೀ ಶರ್ಟು, ಒಂದು ಶರ್ಟ್ ತೊಗೊಂಡ. ನಾನು ಒಂದು ಟೀ ಶರ್ಟು, ಒಂದು ಶರ್ಟ್ ತೊಗೊಂಡೆ ನಮ್ಮ ಯಜಮಾನ್ರಿಗೆ. ನನಗೆ ಯಜಮಾನ್ರಿಗೆ ತಗೋ ಬರಬೇಕು ಅನ್ನೋದೇನು ಐಡಿಯಾ ಇರಲಿಲ್ಲ, ಮಕ್ಳಿಗೆ ಅಂತ ನಾನು ಹೋದೆ.
ಗಂಡ್ಗಿರಿ ಹೆಂಗೆ ನೆನ್ನೆ ಎಲ್ಲ ಹಾಕಿದೆ,
ಇನ್ನು ಅವನದು ಬರ್ತಡೇ ಇದೆಯಲ್ವಾ ನೋಡೋಣ ಅಂತ ಹೇಳ್ಬಿಟ್ಟು ಅವನಿಗೊಂದು ಏನಾದರೂ ತೊಗೊಳ್ಳೋಣ ಅಂತಲೇ ಹೋದೆ.
ನೆನ್ನೆ ಎಲ್ಲ ಹಾಕಿದೆ.
ಬಟ್ ಆಗಲಿಲ್ಲ ನನ್ನ ಕೈಲಿ, ಇದಕ್ಕೆ ಬಜೆಟು ಜಾಸ್ತಿ ಆಗೋಯಿತು. ಸೊ ಬಿಡು ನೋಡೋಣ ನೆಕ್ಸ್ಟ್ ಟೈಮು ಅಂತ ಹೇಳ್ಬಿಟ್ಟು ಏನು ಗಿಫ್ಟ್ ಕೊಡೋಕ್ಕೂ ಕೂಡ ನನಗೇನು ಐಡಿಯಾ ಇರಲಿಲ್ಲ.
ವಾಕರ್ಸ್ ಕತೆಗಳು
ನೋಡೋಣ ಏನಾದರೂ ಒಂದು ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಅವ್ನಿಗೇನು ತೊಗೊಳ್ಳೇ ಇಲ್ಲ. ವಾಪಸ್ ಬಂದಿದ್ದಾಯಿತು. ಇಷ್ಟು ಮಕ್ಳಿಗೆ ಬಟ್ಟೆ ತೊಗೊಂಡು ಬಂದಿದ್ದಾಯಿತು.
ಗುಂಡಗಳು ಗುಂಡಗಳು ಬಿಸ್ಕೆಟ್ ಗಿಸ್ಕೆಟ್ ಏನು ಬೇಡವಾ?
ಇನ್ನು ಬಂದು ಬಟ್ಟೆದೆಲ್ಲ ಎತ್ತಿಟ್ಬಿಟ್ಟು ಮತ್ತೆ ಡಿಮಾರ್ಟ್ಗೆ ಹೋಗಬೇಕಿತ್ತು. ಡಿಮಾರ್ಟಲ್ಲಿ ಪೂರ್ತಿ ಅಂದರೆ ಪೂರ್ತಿ ಅಮ್ಮನ ಮನೇಲೆಲ್ಲ ರೇಷನ್ಸ್ ಎಲ್ಲ ಏನೋ ಖಾಲಿಯಾಗಿತ್ತಂತೆ, ಗ್ರಾಸರೀಸ್ ಎಲ್ಲ ಫುಲ್ಲೆಲ್ಲ ಖಾಲಿಯಾಗಿದೆ ಅಂತ ಹೇಳ್ತಿದ್ರು. ಸ್ವಲ್ಪ ಸ್ವಲ್ಪ ತಂದ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಐಟಮ್ ಇದೆಯಂತೆ, ಮೇಯ್ನ್ ಮೇಯ್ನ್ ಏನು ಬೇಕೋ ಅದೇ ಇಲ್ವಂತೆ. ಸರಿ ಆಯಿತು ನಡಿ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಇನ್ನೂ ನನ್ನ ತಮ್ಮ ಅಂತೂ ಬೆಳಿಗ್ಗೆಯಿಂದ ಅವತ್ತು ನಮ್ಮ ಜೊತೆ ಇರೋದೇ ಹೆಚ್ಚು. ಇನ್ನು ಡಿ ಮಾರ್ಟಿಗೆ ಬಾರೋ ಅಂದರೆ ಅವನೆಲ್ಲಿ ಬರ್ತಾನೆ, ಅವನ ಕೆಲಸ ಅದು ಇದು ಅಂದ್ಕೊಂಡು ಅವ್ನು ಹೊರಟ್ಬಿಟ್ಟ. ಇನ್ನು ನಾನು, ಮಕ್ಕಳು, ಅಮ್ಮ ಅಷ್ಟೇ ನಾವು ಡಿ ಮಾರ್ಟ್ಗೆ ಹೋಗಿದ್ದು. ಹೋಗಿ ಸ್ವಲ್ಪ ಗ್ರಾಸರೀಸು ಅದು ಇದು ಏನೇನೋ ಬೇಕಿತ್ತು ಅಮ್ಮಂಗೆ ಅಂತ ಹೇಳಿದ್ರು, ಎಲ್ಲ ತೊಗೊಂಡು ಬಂದಿದ್ದಾಯಿತು. ಮತ್ತು ನಾನೇನಾದರೂ ನಾನು ಸಪ್ರೇಟಾಗಿ ನಮ್ಮ ಮನೆಗೆ ತರೋಕೆ ಹೋದ್ರೂ ಅಷ್ಟೇನೆ, ಅಮ್ಮನ ಮನೆಗೆ ಏನಾದರೂ ತರೋಕೆ ಹೋದ್ರೂ ಅಷ್ಟೇನೆ. ಏನಾದರೂ ನಾನು ಒಂದು ಏನಾದರೂ ತಗೊಬರದೆ ಕಿಚನ್ಗೆ ಇರೋದೇ ಇಲ್ಲ. ಅದೇನು ತಂದಿದ್ದೀನಿ ಅಂತ ತೋರಿಸ್ತೀನಿ ಇವಾಗ ನಿಮಗೆ. ಒಂದು ಆರ್ಟ್ ಬಾಕ್ಸ್ ತೊಗೊಂಡೆ, ತೋರಿಸ್ತೀನಿ ಇವಾಗ ಓಪನ್ ಮಾಡಿ. ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಚೆನ್ನಾಗಿತ್ತು ಕ್ವಾಲಿಟಿ. ನನಗೆ ಒಂದು ಬುಕ್ ಬೇಕಿತ್ತು ಆ್ಯಕ್ಚುಲಾಗಿ. ಏನಕ್ಕೆ ಆ ಬುಕ್ಕು ಏನು ನೆಕ್ಸ್ಟ್ ಬ್ಲಾಗ್ಗಳಲ್ಲಿ ಅದು ಗೊತ್ತಾಗುತ್ತೆ ಏನಕ್ಕೆ ಅಂತ ಹೇಳ್ಬಿಟ್ಟು. ಇವಾಗ ಏನಾದರೂ ಒಂದೊಂದು ಮನೇಲಿ ಬಿಸ್ನೆಸ್ ಮಾಡ್ತಿದ್ದೀನಿ ಅಂತ ಅಂದರೆ ನಮ್ಮದು ಸ್ವಂತದ್ದು ಅಂತ ಏನಕ್ಕಾದರೂ ಒಂದು ಬರ್ಕೊಳ್ಳೋದಕ್ಕೆ ಮಾಡೋದಕ್ಕಾದರೂ ಒಂದು ಬುಕ್ ಬೇಕೇ ಬೇಕಲ್ವ. ಸೊ ಲಾಸ್ಟ್ ಟೈಮ್ ಹೋದಾಗ ನಾನೊಂದು ಬುಕ್ ತೊಗೊಂಬಂದಿದ್ದೆ. ಅದನ್ನು ನನ್ನ ಮಗ ಎತ್ಕೊಂಡು ನನಗೆ ಅರ್ಜೆಂಟಾಗಿ ಬುಕ್ ಬೇಕಮ್ಮ ಒಂದು ರಫ್ ನೋಟ್ಗೆ ಅಂತ ಅದೇ ಟೈಮಲ್ಲಿ ಕೇಳ್ದ. ಇನ್ನು ನಾನು ಹೋಗಿ ಬುಕ್ ತೊಗೊಳೋ ಪರಿಸ್ಥಿತಿಲೂ ಇರಲಿಲ್ಲ. ಸೊ ಅದಕ್ಕೆ ಕೊಟ್ಬಿಟ್ಟೆ ಅವನಿಗೆ ಅದೇ ಬುಕ್ಕನ್ನ. ಈಗ ತೊಗೊಂಬಂದಿದ್ದೀನಿ ಇದನ್ನು. ಒಂದು ಸ್ಪ್ರೈಟ್ ಬಾಟ್ಲು ತೊಗೊಂಡೆ, ಮತ್ತು ದೇವ್ರ ಎಣ್ಣೆ, ಅದೇ ನವರಾತ್ರಿ ಮಾಡಿದ್ರಿಂದ ಎಲ್ಲ ಎಣ್ಣೆ ಎಲ್ಲ ಸ್ವಲ್ಪ ಖಾಲಿಯಾಗಿತ್ತು. ಇನ್ನೂ ಒಂದು ಪ್ಯಾಕೆಟ್ ಇದೆ, ಇನ್ನೂ ಒಂದು ಎಕ್ಸ್ಟ್ರಾ ಇರಲಿ ಅಂದ್ಬಿಟ್ಟು ಒಂದು ಪ್ಯಾಕೆಟ್ ತೊಗೊಂಬಂದೆ. ಇನ್ನೂ ಒಂದು ಬಾಕ್ಸು ಪೆನ್ಸಿಲ್ಲು, ನನಗೆ ಪೆನ್ನು ಮತ್ತು ಗಮ್ಮೆಲ್ಲ ಬೇಕಿತ್ತು. ಸೊ ಅದನ್ನೆಲ್ಲ ತೊಗೊಂಡು ಆಮೇಲೆ ನೆಕ್ಸ್ಟು ಇದೇ ನೋಡ್ತಿದ್ದೀರಾ ಅಲ್ವಾ, ಆರ್ಟ್ ಬಾಕ್ಸ್ ಎಷ್ಟು ಚೆನ್ನಾಗಿದೆ ಅಂದರೆ ಕ್ಯೂಟಾಗಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದೊಂದು ಇಷ್ಟ ಆಯಿತು ನನಗೆ, ಸೊ ಅದಕ್ಕೆ ತೊಗೊಂಡು ಬಂದೆ. ಆಮೇಲೆ ಇದೆ ಆಲ್ರೆಡಿ ಆರ್ಟ್ ಬಾಕ್ಸ್, ಎರಡು ಆರ್ಟ್ ಬಾಕ್ಸ್ ಇದೆ, ಬಟ್ ಇರಲಿ ಏನೋ ಆಸೆ ಆಯಿತು ತೊಗೊಂಬಂದೆ ಅಷ್ಟೇನೆ. ಹೋದರೆ ಹೆಣ್ಮಕ್ಳು ಕತೆ ಇದೇ ಥರ ಅಲ್ವನೇ, ಯಾವಾಗಲೂ ಇದೇ ಥರನೇ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ನನ್ನ ವೀಡಿಯೋಸ್ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಿದೆ, ಮೋಟಿವೇಶನ್ ಸಿಗ್ತಿದೆ, ಯೂಸ್ಫುಲ್ ಆಗ್ತಿದೆ ಅಂತ ಹೇಳಿದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸುಮಾರು ಜನ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಜೊತೆಗೆ ನಿಮ್ಮ ಜೊತೆ ಬರ್ತೀನಿ, ನಾನು ನಿಮ್ಮ ಮುಂದೆ ಬರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ಮತ್ತೆ ನಾಳೆ ವೀಡಿಯೋದಲ್ಲಿ ಭೇಟಿ ಆಗೋಣ. Thank you for watching. Bye.